ಹನ್ನೆರಡನೇ ಶತಮಾನದಲ್ಲಿ ಜನಿಸಿದಂತಹ ಲೋಕಕ್ಕೆ ಗುರುವೆನಿಸಿಕೊಂಡು ವಿಶ್ವಗುರು ಬಸವಣ್ಣನವರ ಅನುಭವವನ್ನು ಇಪ್ಪತ್ತೊಂದನೇ ಶತಮಾನದಲ್ಲೂ ಸಹ ನಾವೆಲ್ಲರೂ ಕೇಳ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ, ಆಚರಣೆಗೆ ತರ್ತಾ ಇದ್ದೇವೆ. ಅಂತಹ ಹನ್ನೆರಡನೇ ಶತಮಾನದಲ್ಲೇ ಜನಿಸಿದಂತಹ ವಿಶ್ವಗುರು ಬಸವಣ್ಣನವರು ಸ್ಥಾಪಿಸಿದಂತಹ ಅನುಭವ ಮಂಟಪದಲ್ಲಿ ಶೂನ್ಯ ಪೀಠಾಧೀಶರಾದಂತಹ ಅಲ್ಲಮ ಪ್ರಭುದೇವರು. ಅಲ್ಲಮ ಪ್ರಭುದೇವರು ಅವರ ವಚನಗಳಲ್ಲಿ ಶಿವ ಅಂದ್ರೇನು, ಗುರು ಅಂದ್ರೇನು, ಲಿಂಗ ಅಂದ್ರೇನು, ಜಂಗಮ ಅಂದ್ರೇನು, ಅವನ್ನ ಯಾವ ರೀತಿ ನಾವು ಅರಿವಿಗೆ ತರಬೇಕು, ಅರಿವಿಗೆ ತಂದರೆ ಸಾಲದು, ಅದನ್ನು ಆಚರಣೆಗೆ ತರಬೇಕು, ನಮ್ಮ ಜೀವನದಲ್ಲಿ ಅವನ್ನು ಅಳವಡಿಸಿಕೊಂಡು ನಾವು ಮುಕ್ತಿ ಪಥವನ್ನು ಸಾಗಬೇಕು ಅಂತ ಅಲ್ಲಮ ಪ್ರಭುದೇವರು ಅವರ ವಚನಗಳಲ್ಲಿ ಅಂತಹ ಹನ್ನೆರಡನೇ ಶತಮಾನದಲ್ಲೇ ಸಹ ಹೇಳಿದ್ದಾರೆ. ಅಂತಹ ವಚನಗಳಲ್ಲಿ ಒಂದಾದಂತಹ ಶಿವ ಗುರು ಎಂದು ಬಲ್ಲಾತನೇ ಗುರು, ಶಿವ ಲಿಂಗವೆಂದು ಬಲ್ಲಾತನೇ ಗುರು, ಶಿವ ಜಂಗಮವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು, ಶಿವ ಪ್ರಸಾದವೆಂದು ಬಲ್ಲಾತನೇ ಗುರು, ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದರುಹಿದ ಮಹಾಮಹಿಮಾ ಸಂಗನ BASAVANNA ಎನಗೆಯೂ ಗುರು ನಿನಗೆಯೂ ಗುರು ಜಗವೆಲ್ಲಕ್ಕೆಯೂ ಗುರು ಕಾಣ ಗುಹೇಶ್ವರ. ಇಂಥ ಒಂದು ವಚನದಲ್ಲಿ ಅಲ್ಲಮ ಪ್ರಭುದೇವರು ಏನು ಹೇಳಿದಾರಪ್ಪ ಅಂತ ಅಂದರೆ, ಶಿವ ಗುರು ಎಂದು ಬಲ್ಲಾತನೇ ಗುರು. ಶಿವ ಅಂದರೆ ಯಾರು? ದೇವಸ್ಥಾನದಲ್ಲಿರ್ತಕ್ಕಂಥವನು ಶಿವನ, ಗಿರಿಜೆಯೊಡಗೂಡಿ ಬೆಳ್ಳಿ ಬೆಟ್ಟದ ಮೇಲೆ ಸರಸವಾಡುವಂಥವನು ಶಿವನ, ಕೊರಳುಗಳಲ್ಲಿ ಹಾವುಗಳ ಕಟ್ಟನ್ನು ಸುತ್ತಿಕೊಂಡಂಥವನು ಶಿವನ, ಅಥವಾ ಚಂದ್ರನನ್ನೇ ಆಭರಣವನ್ನಾಗಿ ಮಾಡಿಕೊಂಡು ಮೆರೆದಾಡ್ತಕ್ಕಂಥವನು ಶಿವನ. ಶಿವನಿಗೆ ಒಂದು ಮೂರ್ತಿ ಇದೆಯಾ? ಅಲ್ಲ. ಶಿವ ಅನ್ನೋದೊಂದು ದಿವ್ಯ ಶಕ್ತಿ, ನಮ್ಮಲ್ಲೇ ಅಳವಡಿಸಿಕೊಂಡಿರ್ತಕ್ಕಂಥ, ನಮ್ಮೊಳಗೆ ಅಂತರಾತ್ಮದಲ್ಲಿ ಹುದುಗಿರುವಂತಹ ಒಂದು ದಿವ್ಯ ಶಕ್ತಿಗೆ ಶಿವ ಅಂತ ಕರಿತೀವಿ. ಶಿವ ಅನ್ನೋರು ಯಾರೋ ದೇವರಲ್ಲ, ದೇವಸ್ಥಾನದಲ್ಲಿಲ್ಲ, ಅದೊಂದು ದಿವ್ಯ ಶಕ್ತಿ ಅಷ್ಟೇ, ನಮ್ಮೊಳಗೆ ಇದೆ. ಅಂತಹ ಶಿವ ಎನ್ನುವಂಥ ದಿವ್ಯ ಶಕ್ತಿ ಗುರು ಎಂದು ಬಲ್ಲಾತನೇ ಗುರು. ಗುರು ಅಂದರೆ ಯಾರು? ಯಾರೋ ವ್ಯಕ್ತಿನ ನಮಗೇನೋ ಕಳಿಸ್ಕೊಡ್ತಾರ? ಅಲ್ಲ, ಅರಿವೇ ಗುರು. ನಮ್ಮೊಳಗಿರ್ತಕ್ಕಂಥ ಒಂದು ಅರಿವನ್ನು ಆಚರಣೆಗೆ ತರಬೇಕು, ಅಂತಹ ಅರಿವನ್ನು ಗುರು ಅಂತ ಕರಿತೀವಿ. ಈಗ ನಾವದನ್ನು ತಿಳ್ಕೊಂಡ್ರೆ ನಾವೇ ಗುರು ಆಗ್ತೀವಿ. ಯಾವ ದೇವಸ್ಥಾನಗಳಿಗೂ ಸುತ್ತಬೇಕಾಗಿಲ್ಲ, ಯಾರನ್ನೋ ಪರಿಚಯ ಮಾಡ್ಕೊಳ್ಬೇಕಾಗಿಲ್ಲ, ಯಾರ ಬಳಿ ಹೋಗಿ ಹಿಂಗಂದ್ರೇನು ಹೆಂಗೆ ತಿಳ್ಕೊಬೇಕು ಅಂತ ಹೇಳಬೇಕಾಗಿಲ್ಲ. ಒಬ್ಬರು ಮಾರ್ಗದರ್ಶಕರು ಬೇಕಾಗಿರ್ತಾರೆ, ಆದರೂ ಸಹ ಅವರಿಗೆ ಅವ್ರ ಮೇಲೆ ಎಲ್ಲ ಡಿಪೆಂಡ್ ಆಗಿರೋದಲ್ಲ. ಅಂಥ ಒಂದು ದಿವ್ಯ ಶಕ್ತಿ, ಶಿವ ಅಂತಕ್ಕಂಥ ಒಂದು ದಿವ್ಯ ಶಕ್ತಿ ನಮ್ಮೊಳಗಿರುತ್ತೆ. ಅದನ್ನು ನಮ್ಮೊಳಗೆ ಇರ್ತಕ್ಕಂಥ ಅರಿವಿನ ಮೂಲಕ ಅರಿತುಕೊಂಡು ನಾವು ಗುರು ಆಗಬೇಕು. ಅಂಥರನ್ನು ಗುರು ಅಂತ ಕರಿತೀವಿ, ಅವರು ಗುರು ಆಗ್ತಾರೆ ಅಂತ ಹೇಳ್ತಾರೆ ಅಲ್ಲಮ ಪ್ರಭುದೇವರು. ಹಾಗೆ ಹಂಗೆ ಗುರು ಅಂತ ತಿಳ್ಕೊಂಡ್ರೆ ಏನಾಗತ್ತಪ್ಪ ಅಂದರೆ, ಅದಕ್ಕೆ ಶರಣರು ಒಂದು ವಚನ ಹೇಳ್ತಾರೆ, ಒಮ್ಮೆಯೂ ಶ್ರೀ ಗುರುವಿನ ಚರಣವ ನೆನೆಯಲೊಡೆ ಭವಬಂಧನವು ಬಿಡುವುದು. ಇಲ್ಲಿ ಗೊತ್ತಾಯ್ತು, ಭವ ಅಂದ್ರೇನು? ಹುಟ್ಟು ಸಾವು. ಹುಟ್ಟು ಸಾವು ಎಲ್ರಿಗೂ ಇರುತ್ತೆ, ಅದು ಒಂದು ಬಂಧನ. ಅಂಥ ಬಂಧನಕ್ಕೆ ಒಳಗಾಗೋ ಅವಶ್ಯಕತೆ ಇಲ್ಲಿ ಬೇಕಾಗಿಲ್ಲ. ಹಾಗೆ ನಾವು ಅಂಥ ಒಂದು ಅರಿವು ಅಂತಕ್ಕಂಥ ಗುರುವಿನ ಚರಣವನ್ನು ನಾವು ನೆನೆದರೆ ನಮಗೆ ಭವಬಂಧನ ಇರೋದಿಲ್ಲ ಅಂತ ಶರಣರು ಇಂಥ ಒಂದು ವಚನದ ಮೂಲಕ ನಮಗೆ ತಿಳಿಸ್ಕೊಟ್ಟಿರ್ತಾರೆ. ಹಾಗೆ ಶಿವ ಲಿಂಗವೆಂದು ಬಲ್ಲಾತನೇ ಗುರು. ಶಿವ ಅಂದರೆ ಯಾರು ಅನ್ನೋದು ಗೊತ್ತಾಯ್ತು, ಅದು ದೇವಸ್ಥಾನದಲ್ಲಿಲ್ಲ, ನಮ್ಮೊಳಗೆ ಅಡಗಿರ್ತಕ್ಕಂಥ ಒಂದು ಸ್ವಪ್ರಜ್ಞೆ ಅಂತ ಗೊತ್ತಾಯ್ತು. ಹಂಗಂದ್ರೆ ಲಿಂಗ ಅಂದ್ರೇನು? ಕಪ್ಪು ವಸ್ತುವ, ಲಿಂಗ ಅನ್ನೋದೊಂದು ವಸ್ತುವ, ಗುರು ವ್ಯಕ್ತಿಯಲ್ಲ ಅಂತ ಗೊತ್ತಾಯ್ತು. ಹಾಗಾದ್ರೆ ಲಿಂಗ ಅನ್ನೋದೊಂದು ವಸ್ತುನಾ? ಅಲ್ಲ, ಲಿಂಗ ಅನ್ನೋದೊಂದು ಒಂದು ಸಹ ನಮ್ಮಲ್ಲಿರ್ತಕ್ಕಂಥ ಒಂದು ಸ್ವರೂಪ ಪ್ರಜ್ಞೆ. ಅಂತಹ ಲಿಂಗವನ್ನು ನಾವು ನಿತ್ಯವೂ ಸಹ ಪೂಜಿಸಬೇಕು ಅಂತ ಹೇಳ್ತಾರೆ. ಅದೇ ಮಡಿವಾಳ ಮಾಚಿದೇವರು ಒಂದು ವಚನದಲ್ಲಿ ಹೇಳ್ತಾರೆ, ಅಸಮ ಶಿವಲಿಂಗ ಕೈವಶವಾಗಿರಲು ವಸುಧೆಯ ಮೇಲಣ ಪ್ರತಿಷ್ಠೆಗೆ ಶರಣೆಂದಡೆ BASAVANNA ಪ್ರಿಯ ಲಿಂಗದ ಚೇತನವದಂದೇ ತೊಲಗುವುದೆಂದ ಕಲಿದೇವಯ್ಯ. ಅಸಮ ಶಿವಲಿಂಗ ಯಾರಿಗೂ ಸಮನಾಗಿಲ್ಲ, ಯಾವ ಬ್ರಹ್ಮಾಂಡಕ್ಕೂ ಸಮವಾಗಿಲ್ಲದಂತಹ ಒಂದು ಅಸಮವಾದಂತಹ ಶಿವಲಿಂಗ ನಮ್ಮ ಕೈವಶವಾಗಿರ್ಬೇಕಾಗಿದ್ರೆ, ಬ್ರಹ್ಮಾಂಡವನ್ನೊಳಗೊಂಡಿರ್ಪ ಶಿವಲಿಂಗವು ನಮ್ಮ ಕೈಯೊಳಗಿರ್ಬೇಕಾದ್ರೆ ಯಾವ ಲಿಂಗಕ್ಕೂ ಯಾವ ಅನ್ಯ ದೇವಸ್ಥಾನಗಳಿಗೂ ನಾವು ಸುತ್ತಬೇಕಾಗಿಲ್ಲ. ಅಂತಹ ಅಸಮ ಶಿವಲಿಂಗ ಕೈವಶವಾಗಿರಲು ವಸುಧೆಯ ಮೇಲಣ ಪ್ರತಿಷ್ಠೆಗೆ ಶರಣೆಂದೆಡೆ. ವಸುಧೆಯ ಮೇಲಣ ಪ್ರತಿಷ್ಠೆ ಬ್ರಹ್ಮ ಪದವಿ ಆಗಿರ್ಬೋದು, ವಿಷ್ಣು ಪದವಿ ಆಗಿರ್ಬೋದು, ರುದ್ರ ಪದವಿ ಆಗಿರ್ಬೋದು, ಅಂತಹ ಯಾವ ಪದವಿಗಳು ಯಾವ ಪ್ರತಿಷ್ಠೆಗಳು ನಮಗೆ ಬೇಕಾಗಿಲ್ಲ. ಅಂತಹ ಅಸಮ ಶಿವಲಿಂಗ ಕೈವಶವಾಗಿರ್ಬೇಕಾದ್ರೆ ಯಾವ ಪ್ರತಿಷ್ಠೆಗೂ ಶರಣೆನ್ನೋದು ಬೇಕಾಗಿಲ್ಲ. ಅಂದೇನಾದರೂ ನಾವು ಒಂದು ಪಕ್ಷ ಶರಣೆಂದಡೆ BASAVANNA ಪ್ರಿಯ ಲಿಂಗದ ಚೇತನವ ದಂದೇ ತೊಲಗುವುದೆಂದ ಕಲಿದೇವಯ್ಯ. ಅಂತಹ ಮಹಾ ಶಕ್ತಿಯನ್ನೊಳಗೊಂಡಂತಹ BASAVANNA ಪ್ರಿಯ ಲಿಂಗದ ಚೇತನ, ಮಹಾ ಬೆಳಗು, ಮಹಾ ಚೈತನ್ಯ ಅವತ್ತೇ ತೊಲಗಿ ಹೋಗುತ್ತೆ ನಮ್ಮನ್ನು ಬಿಟ್ಟು. ಹಾಗಾಗಿ ಯಾವ ಪ್ರತಿಷ್ಠೆಗಳಿಗೂ ಸಹ ನಾವು ಶರಣೆನ್ನುವುದು ಬೇಡ. ಅಂತಹ ಒಂದು ಲಿಂಗವನ್ನು ಶಿವ ಅಂತಕ್ಕಂಥ ಒಂದು ದಿವ್ಯ ಶಕ್ತಿಗೆ ಪ್ರಭುದೇವರು ಹೋಲಿಸಿ ನೋಡಿದ್ದಾರೆ. ಅಂತಹ ದಿವ್ಯ ಶಕ್ತಿನೇ ಶಿವ ಅಂತಕ್ಕಂಥ ಸ್ವಪ್ರಜ್ಞೆ ಅಂತ ಯಾರು ತಿಳಿದಿದ್ದಾರೋ, ಯಾರು ಅರಿತಿದ್ದಾರೋ ಅವರನ್ನ ಗುರು ಅಂತ ಕರಿತೀವಿ. ಶಿವ ಲಿಂಗವೆಂದು ಬಲ್ಲಾತನೇ ಗುರು. ಅಂತಹ ಒಂದು ದಿವ್ಯ ಶಕ್ತಿಯನ್ನು ಅಂತಹ ಲಿಂಗ ನಮ್ಮೊಳಗಿರ್ತಕ್ಕಂಥ ಸ್ವಪ್ರಜ್ಞೆ ಎಂದು ಯಾರು ಅರಿತಿದ್ದಾರೋ, ಯಾರು ಅರಿವಿನ ಮೂಲಕ ಆಚರಣೆಗೆ ತರ್ತಾರೋ ಅವರನ್ನ ಗುರು ಅಂತೇಳಿ ಕರಿತೀವಿ.